Namaskara ಗುರು, extra innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಏನಪ್ಪ ವಿಶೇಷ ಅಂತಂದರೆ ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಸೊ ಅದೊಂಥರ ಒಳ್ಳೆ ಮೈಲ್ ಸ್ಟೋನ್ ನಮಗೆ. ಯಾಕಪ್ಪ ಅಂದರೆ ಇವಾಗ ಇವಾಗ ಸ್ಟಾರ್ಟ್ ಮಾಡಿರೋ ಚಾನಲು. ಸೊ ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಅದಕ್ಕೆ ನಿಮಗೆ ತುಂಬ ಅಂದರೆ ನಮ್ಮಿಂದ ನಿಮಗೆ ತುಂಬ ತುಂಬ ಧನ್ಯವಾದಗಳು ಸಬ್ಸ್ಕ್ರೈಬರ್ ಆಗಿದ್ದಕ್ಕೋಸ್ಕರ. ಆ್ಯಂಡ್ ನಾವು ಸದಾ ಚಿರಋಣಿಯಾಗಿರ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ.
ಏನಂತೀರ?
ಸೊ ಇವತ್ತು ಮಳೆಯಿಂದ ಪಂದ್ಯ ರದ್ದಾಗಿದೆ ಗುರು. ಎಲ್ಲಿ ಇಲ್ಲಿ ಹೈದರಾಬಾದಲ್ಲಿ ನಡೀತಿತ್ತು. ಸೊ ಅವ್ರ ಹೋಮ್ ಟೌನಲ್ಲೇ. ಏನಪ್ಪ ನಾವು ನೋಡ್ತಿದ್ವಿ ಏಳುವರೆಗೆ ಮಳೆ, ಅಂದರೆ ಮೂರುವರೆಯಿಂದನೇ ಮಳೆ ಸ್ಟಾರ್ಟ್ ಆಗಿದೆ ಗುರು. ಅಪ್ಡೇಟ್ ನೋಡ್ತಾ ಇದ್ದೆ ಯಾವಾಗ ಹೆಂಗೆ ಏನು ಕತೆ ಅಂತ, ಬಟ್ ಮೂರುವರೆಯಿಂದನೇ ಸ್ಟಾರ್ಟ್ ಆಗಿದೆ. ಮೂರುವರೆಗೆ ಸ್ಟಾರ್ಟು, ಅಲ್ಲಿಂದ ಥಂಡರ್ ಸ್ಟಾಮು ಲೈಟಿಂಗ್ ಅದೆಲ್ಲ ಎಲ್ಲ ಏನೇನೋ ಬರ್ತಿತ್ತಂತೆ, ಮಿಂಚು ಗುಡುಗು ಎಲ್ಲ ಬರ್ತಿತ್ತು. ಸೊ ಅದೆಲ್ಲ ಮುಗಿದ್ಬಿಟ್ಟು ಮಿಂಚು ಗುಡುಗಿನ ಥರ ಇವ್ರು Abhishek Sharma and Travis Head batting ಮಾಡ್ತಾರೆ ಹಂಗೆ ಹಿಂಗೆ ಅಂತ ಏನೇನೋ ಕತೆ ಕಟ್ಕೊಂಡಿದ್ದೆ
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಗುರು. ಯಾಕೋ ಜವರಾಯ ಅವರು ನಮ್ಮ ಮೇಲೆ ಕರುಣೆ ತೋರಿಸ್ಬೇಕು. C S K R C B match ಇದೆ ಅಲ್ವಾ, ಆ ಮ್ಯಾಚಲ್ಲಿ. ಬಟ್ ಜವರಾಯ ತಮ್ಮ ಆಟವನ್ನು ಸ್ಟಾರ್ಟ್ ಮಾಡಿದಾರೆ ಅನ್ಸುತ್ತೆ ಗುರು. ಮಳೆಗಾಲ ಚಾಲು ಆಯಿತು, ಸ್ಟಾರ್ಟ್ ಆಯಿತು. ಸೊ ಇವಾಗ ಏನಪ್ಪ ಆವಾಗ ಮಳೆ ಬರ್ತಿಲ್ಲ ಬರ್ತಿಲ್ಲ ಅಂತ ಇವಾಗ ಬರ್ತಿದೆ. ಬಟ್ ಒಂದೇ ದಿನ ಬರಬಾರ್ದು ಗುರು, R C B versus C S K ದಿನ. ಯಾಕಪ್ಪ ಅಂದ್ರೆ ಕ್ರೂಷಿಯಲ್ ಮ್ಯಾಚು ನಮಗಂತೂ. ಸೊ ನಿಮಗೆ ಗೊತ್ತಿದೆ ಯಾವ ಥರ ಕ್ರೂಷಿಯಲ್ ಮ್ಯಾಚ್ ಅಂತ. ಬಟ್ ಏನೇ ಹೇಳಿ G T versus S R H ಇದು ಮ್ಯಾಚ್ ರದ್ದಾಗಿದ್ದು ಒಂಥರ ಎಸ್ ಆರ್ ಎಚ್ಗೆ ಸಮಾಧಾನ ಅನ್ಸ್ಬೋದು. ಅದೇ ಥರ ಏನಾದರೂ ನಾವು ಗೆದ್ಬಿಟ್ಟು ಟಾಪ್ ಟೂಗೂ ಹೋಗ್ಬೋದಿತ್ತಲ್ಲಪ್ಪ ಅಂತ ಒಂದು ಮನಸ್ಸಲ್ಲಿ ಇರ್ಬೋದು ಅನ್ಸುತ್ತೆ. ಬಟ್ ಜಿ ಟಿಗೆ ಇದರಿಂದ ಏನು ಎಫೆಕ್ಟ್ ಇಲ್ಲ ಗುರು. ಯಾಕಂದರೆ ಜಿ ಟಿನ ಅವ್ರ ಅವ್ರ ಜೊತೆ ನಾವು ಎರಡು ಸರಿ ಆಡಿದ್ದೀವಿ, ಎರಡು ಸರಿ ನಾವೇ ಹೊಡೆದಿದ್ದೀವಿ ಅವ್ರನ್ನ. ಸೊ ಅಲ್ಲೇ ಆಲ್ಮೋಸ್ಟ್ ಅವ್ರು ಸೋತಿದ್ರು, ಅಂದರೆ ಸೋತಿದ್ರು ಅಂದರೆ ಪ್ಲೇ ಆಫ್ಸಿಂದ ಆಲ್ಮೋಸ್ಟ್ ಅಲ್ಲೇ ಡೌನ್ ಆಗಿದ್ರು, ಅವ್ರು ಹೋಗ್ಬಿಟ್ಟಿದ್ರು.
Emotional damage.
So ಇವತ್ತಿನ ಮ್ಯಾಚು ಅಷ್ಟೊಂದು ಎಫೆಕ್ಟ್ ಮಾಡಲಿಲ್ಲ ಗುರು ಜಿ ಟಿಗೆ. ಬಟ್ ಎಸ್ ಆರ್ ಎಚ್ ಅವರು ಒಂದು ಪಾಯಿಂಟ್ ತೊಗೊಂಡು ಏನಪ್ಪ ಇವಾಗ ಹದಿಮೂರು ಮ್ಯಾಚಲ್ಲಿ ಏಳು ಮ್ಯಾಚ್ ಗೆದ್ದು ಒಂದು ರದ್ದು ಅಂದ್ಕೊಂಡ್ರೆ ಹದಿನೈದು ಪಾಯಿಂಟ್ಸಿಂದ ಸದ್ಯಕ್ಕೆ ಮೂರನೇ ಸ್ಥಾನದಲ್ಲಿದ್ದಾರೆ. ಸೊ ನೋಡ್ಬೇಕು ಏನಂತ. ಸೊ ನಾಲ್ಕನೇ ಸ್ಥಾನಕ್ಕೆ ಗುರು ನಮ್ಮ ಪೈಪೋಟಿ. ಯಾಕಪ್ಪ ಅಂತಂದರೆ ಸಿ ಎಸ್ ಕೆ ಅವ್ರನ್ನ ಏಯ್ಟೀನ್ ಪಾಯಿಂಟ್ ಒನ್ ಓವರ್ಗೆ, ಅಂದರೆ ಲೈಕ್ ಅದು ಹೇಳಿದ್ನಲ್ಲ ಸಿನಾರಿಯೋ, ಏಯ್ಟೀನ್ ರನ್ಸಿಂದ ಗೆಲ್ಲಬೇಕು ಅಥವಾ ಏಯ್ಟೀನ್ ಪಾಯಿಂಟ್ ಒನಲ್ಲಿ ಚೇಸ್ ಮಾಡಬೇಕು. ಸೊ ಅದೊಂದೇ ನಮ್ಗೆ ಸಿನಾರಿಯೋ ಇರೋದು ಗುರು. ಸೊ ಏನಂದರೆ ಎಲ್ಲನೂ ನಮ್ಮ ಕೈಯಲ್ಲೇ ಇದೆ ಇವಾಗ. ಅವ್ರ ಮೇಲೆ ಡಿಪೆಂಡು, ಇವ್ರ ಮೇಲೆ ಡಿಪೆಂಡು, ಯಾರ ಮೇಲೇನೂ ಡಿಪೆಂಡ್ ಆಗಂಗಿಲ್ಲ ಗುರು. ನಮ್ಮ ಮೇಲೇನೆ ಇದೆ. ನಾವೇ ಕರೆಕ್ಟಾಗಿ ಆಡ್ಬಿಟ್ಟು ಕರೆಕ್ಟಾಗಿ ಹೊಡಿಬೇಕು, ಅಂಕಲ್ನ ಲಿಟ್ರಲಿ ಹೊಡಿಬೇಕು ಸುಬ್ಬಿ ಈ ಸರಿ
ಏನಂತೀರ?
ಗುರು. ಸದ್ಯಕ್ಕೆ ಆ ವೆದರ್ ಕಂಡೀಷನ್ ನೋಡೋದಾದ್ರೆ R C B versus C S K Saturday ಇದೆ. ಬಟ್ ಇವತ್ತು ಅವರು ಪ್ರೆಡಿಕ್ಟ್ ಮಾಡ್ತಿರೋ ಅಂದರೆ ವೆದರ್ ಡಾಟ್ ಕಾಮು, ಅಕ್ವೆದರ್ ಈ ಥರ ಎಲ್ಲ ಆ್ಯಪ್ ಇದೆ. ಸೊ ಅದೆಲ್ಲ ಒಂದು ಡೇಟಾನ ಕಲೆಕ್ಟ್ ಮಾಡಿಬಿಟ್ಟು ನಾಳೆ ಅದ್ರ ಬಗ್ಗೆ ಹೇಳ್ತೀನಿ ಆ್ಯಂಡ್ ನಾಡಿದ್ದು ಪ್ರಿವ್ಯೂ ತರ್ತೀನಿ. ಸೊ ಅದ್ರ ಬಗ್ಗೆ ಇನ್ನೂ ಜಾಸ್ತಿ ಮಾತಾಡೋದಿದೆ, ಅದು ನಾಳೆ ಮಾತಾಡೋಣ. ಬಟ್ ಸದ್ಯಕ್ಕೆ ಇವರು ಪ್ರೆಡಿಕ್ಟ್ ಮಾಡಿರೋ ಪ್ರಕಾರ ಗುರು ಒಂದು ಗಂಟೆಯಿಂದಾನೇ ಸ್ಟಾರ್ಟ್ ಅಂತ ಹೇಳ್ತಾವ್ರಪ್ಪ. ಒಂದು ಗಂಟೆನೇ ಫಿಫ್ಟಿ ಪರ್ಸೆಂಟ್ ಏನೋ ಮಳೆ ಬರೋ ಚಾನ್ಸ್ ಇದೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿಟ್ಟು ಸ್ಟಾರ್ಟ್ ಆಗಿಬಿಟ್ಟು ನಮಗೆ ಏಳು ಎಂಟು ಗಂಟೆ ಎಲ್ಲ ನೋಡೋದಾದರೆ ಏಳು ಗಂಟೆಗೆ ತೊಂಬತ್ತು ಪರ್ಸೆಂಟ್ ಹೇಳೋರೆ ಗುರು. ಎಂಟು ಗಂಟೆಗೆ ನೋಡಿದ್ರೆ ತೊಂಬತ್ನಾಲ್ಕು ಪರ್ಸೆಂಟು, ಒಂಬತ್ತು ಗಂಟೆಗೆ ಎಪ್ಪತ್ತ್ಮೂರು ಪರ್ಸೆಂಟು,
I don't care. ಏನ್ ಮಾಡ್ತೀರಾ ಮಾಡ್ಕೋ ಹೋಗಿ.
ಕೇರೆ ಮಾಡಲ್ಲ ನಾನು.
ಅಬ್ಬಾಬಾಬಾ, ಇದು ಯಾಕೋ ಭಯ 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 ಆಗ್ತಿದೆ ನನಗೆ ಲಿಟ್ರಲಿ. ಅಂದರೆ ಆಡಿ ಏನಾದರೂ ಆದರೆ ಪರವಾಗಿಲ್ಲ ಗುರು, ಸೋಲಿ ಗೆಲ್ಲಿ, ಬಟ್ ಆಡಬೇಕು. ಈ ಮಳೆ ರಾಯನ್ ಕಾಟ ಬರಬಾರ್ದು ಪ್ಲೀಸ್, ಅದೊಂದಿನ ಬರಬಾರ್ದು, ಬಾಕಿ ದಿನ ಎಲ್ಲ ಬರಲಿ. ಯಾಕಂದರೆ ಮಳೆ ನಮಗೆ ಮಳೆ ಇಲ್ಲ ಮಳೆ ಇಲ್ಲ ಅಂತಿದ್ವಿ. ಸೊ ಅವತ್ತೊಂದಿನ ಬರಲೇ ಇರಲಿ, ಬರದೇ ಇರಲಿ. ಸೊ ಸಂಡೇ ಮತ್ತು ಮಂಡೇ ಎಲ್ಲ ಅದೇ ನೆಕ್ಸ್ಟ್ ಎಲ್ಲ ಬರಲಿ, ಪರವಾಗಿಲ್ಲ. ಬಟ್ ಸ್ಯಾಟರ್ಡೆ ಒಂದೇ ದಿನ ಹೆಂಗಾದ್ರೂ ಮಾಡಿ ಮಳೆ ಬರಬಾರ್ದು ಅಂತ ಹಾರೈ ಅಂದರೆ ಪ್ರಾರ್ಥನೆ ಮಾಡ್ಬೇಕು ನಾವು.
ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೀಶ್ವರಿ ಯೋಗ ಭಯಂಕರಿ.
ಬಟ್ ಏನು ತೋರಿಸ್ತವ್ರೆ ಅಂದರೆ ಹತ್ತು ಹದಿನೈದಕ್ಕೆ ಮಳೆ ನಿಲ್ಲೋ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ ಗುರು. ಸೊ ಈ ಒಂದು ಡೇಟಾನ ಇಟ್ಕೊಂಡು ನೋಡೋದಾದರೆ ಹತ್ತು ಹದಿನೈದಕ್ಕೆ ಏನಾದರೂ ಮಳೆ ನಿಂತರುವೆ ಹತ್ತುವರೆಗೆ ಲಾಸ್ಟ್ ಆಪ್ಷನ್ ಅಂತ ಹೇಳ್ತಾರಪ್ಪ. ಅಂದರೆ ಹತ್ತುವರೆಗೆ ಇವಾಗ ನೋಡಿದ್ರಲ್ಲ, ಹತ್ತುವರೆಗೆ ಕಾಲ್ಡ್ ಆಫ್ ಮಾಡಿದ್ರು ಡ್ಯೂ ಟು rain ಅಂತ. ಸೊ ಒಂದು ಬಾಲ್ ಆಡ್ದೇನೆ ಮ್ಯಾಚ್ ಹೆಂಗೆ ಮುಗೀತಲ್ಲ ಇವತ್ತು, ಮುಗೀತಂದರೆ ಮ್ಯಾಚ್ ಆಗ್ಲಿಲ್ವಲ್ಲ, ಆ ಥರನೇ ನಮ್ಮದು ಆಗ್ಬೋದು ಹತ್ತುವರೆಗೆ. ಬಟ್ ಹತ್ತು ಹದಿನೈದು ಅಂದರೆ ಹತ್ತು ಗಂಟೆಗೆ ಏನಾದರೂ ಸ್ಟಾಪ್ ಆದರೂ ಗುರು, ನಮ್ಮ ಡ್ರೈನೇಜ್ ಸಿಸ್ಟಮ್ ಹೆಂಗಿದೆ ಅಲ್ಲ ಚಿನ್ನಸ್ವಾಮಿ ಸ್ಟೇಡಿಯಮು, ಸೊ ಸಕ್ಕತ್ತಾಗಿದೆ. ಸೊ ಅದರಿಂದ ಆಬ್ವಿಯಸ್ಲಿ ಮ್ಯಾಚ್ ನಡೆಯುತ್ತೆ ಅಂತ ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಅಪ್ಪ. ಲಿಟ್ರಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ,
ಏನಾಗ್ತಿದೆ ಅಂತ ಗೊತ್ತಿಲ್ಲ. We have no idea.
ನೋಡೋಣ ಏನಾಗುತ್ತೆ ಆವತ್ತಿನ ದಿನ. ಆ್ಯಂಡ್ ಪ್ರಿವ್ಯೂ ಮತ್ತು ಮಳೆ ಮಳೆಯ ಒಂದು ಸಾಧ್ಯತೆ ಇದೆಲ್ಲ ಎಲ್ಲದ್ರ ಬಗ್ಗೆನೂ ನಾಳೆ ನಾಡಿದ್ದು ನೀಟಾಗಿ ಮಾತಾಡ್ತೀನಿ, ನೀಟಾಗಿ ನೋಡೋಣ ಏನೇನು ಏನು ಕತೆ ಅಂತ. ಗುರು ಪಾಯಿಂಟ್ಸ್ ಟೇಬಲ್ ನೋಡೋದಾದರೆ K K R qualified, R R, S R H ಮೂರು ಕ್ವಾಲಿಫೈ ಆಗಿದೆ ಗುರು ಇವಾಗ. ಸೊ ಅಫಿಷಿಯಲಿ ಕ್ವಾಲಿಫೈ ಆದರು first K K R, second R R, S R H, ಅದಾದಮೇಲೆ C S K, D C, R C B, L S G ಇದಾವೆ. But G T G T eliminated Guru. Offici officially G T eliminated, Punjab Mumbai ಅವರೆಲ್ಲ ಆವಾಗಲೇ ಎಲಿಮಿನೇಟ್ ಆಗೋರೆ. ಸೊ ಎಲ್ ಎಸ್ ಜಿನೂ ಆಲ್ಮೋಸ್ಟ್ ಎಲಿಮಿನೇಟ್ ಆದಂಗೆ ಲೆಕ್ಕ, ಯಾಕಂದರೆ ಮೈನಸ್ ಜೀರೋ ಪಾಯಿಂಟ್ ಸೆವೆನ್ ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ಡಿ ಸಿನೂ ಹಂಗೆ ಎಲ್ಲ ಹೊಗೆ ಹಾಕ್ಸ್ಕೊಂಡವ್ರೆ. ಡಿ ಸಿ ಮತ್ತು ಎಲ್ ಎಸ್ ಜಿ ಮುಗೀತು ಗುರು. ಇವಾಗ ಏನಿದ್ರು ಒಂದೇ ಒಂದು ಮ್ಯಾಚ್ ಗುರು, ಎಲ್ ಎಸ್ ಇಲ್ಲ C S K versus R C B.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಸೊ ಗುರು ನಾಳೆ Mumbai Indians Lucknow L S G super Lucknow Lucknow super Giants ಇದೆ. ಸೊ ಅವರಿಬ್ಬರದು ನಮಗೇನು ಮ್ಯಾಟ್ರ್ ಆಗಲ್ಲ. ಆ್ಯಂಡ್ ಕಮ್ಯುನಿ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅಂತ. ಸೊ ನಿಮ್ಮ ವೋಟ್ನ ಹೇಳಿ ಅದರಲ್ಲಿ. ಆ್ಯಂಡ್ ಮುಂಬೈ ಇಂಡಿಯನ್ಸು ಏನು ಅವ್ರು ಗೆದ್ದರೆ ಏನಾದರೂ ಒಂದು ಪಾಸಿಟಿವ್ ಸಿಗ್ಬೋದು, ಏನೋ ಲಾಸ್ಟ್ ಮ್ಯಾಚ್ ಗೆದ್ದಿದ್ದೀವಿ ಅಂತ. ಎಲ್ ಎಸ್ ಜಿನೂ ಲಾಸ್ಟ್ ಮ್ಯಾಚ್ ಗೆದ್ಬೇಕು ಗೆಲ್ಲಬೇಕು ಅಂತ ಬರ್ತಾರೆ. ಸೊ ಅದು ನಾಳೆ ಮ್ಯಾಚು ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬಟ್ ಅದು ನಮಗೆ ಏನು ಫರಕ್ ಬೀಳಲ್ಲ ಗುರು ಅದರಿಂದ. ಆದರೆ ಅದು ಆ ಮ್ಯಾಚು ನಮಗೆ ಅಷ್ಟೊಂದು ಏನು ಕಂಟಕ ಅಂತ ಅನ್ಸಲ್ಲ. ಸೊ ಅದಾದಮೇಲೆ ಇರೋದು ಸ್ಯಾಟರ್ಡೆ ನಮ್ಮ ಮ್ಯಾಚು. ಸೊ ನೋಡೋಣ ಅಲ್ಲಿವರೆಗೂ ಏನಾಗುತ್ತೆ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.